ನಮಸ್ಕಾರ ಸ್ನೇಹಿತರೆ, ಭಾರತದಲ್ಲಿನ ದೇವಾಲಯಗಳು ಬರೀ ಶ್ರದ್ಧಾ ಕೇಂದ್ರಗಳಷ್ಟೇ ಅಲ್ಲ, ಅವು ವಿಜ್ಞಾನ ಕೇಂದ್ರಗಳು. ಅವುಗಳ ವಾಸ್ತುಶಿಲ್ಪ ಅದ್ಭುತವಾಗಿವೆ. ಅನೇಕ ದೇವಾಲಯಗಳು ಖಗೋಳ ವಿಜ್ಞಾನಕ್ಕೆ ಸಂಬಂಧಪಟ್ಟ ದೇವಾಲಯಗಳು. ಇನ್ನು ಅನೇಕ ದೇವಾಲಯಗಳು ಆಕಾಶದಲ್ಲಿ ನಡೆಯುವ ಘಟನೆಗಳ ಆಧಾರದ ಮೇಲೆ ದೇವಾಲಯಗಳು ನಿರ್ಮಾಣವಾಗಿವೆ. ನಿರ್ದಿಷ್ಟ ಸಮಯಕ್ಕೆ ಸೂರ್ಯನ ಕಿರಣಗಳು ಶಿವಲಿಂಗ ತಲುಪುವ ಹಾಗೆ ದೇವಾಲಯಗಳು ನಿರ್ಮಾಣವಾಗಿವೆ. ಅದಕ್ಕೆ ಉತ್ತಮ ಉದಾಹರಣೆ ನಮ್ಮ ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಾಲಯ. ಸೂರ್ಯನ ಚಲನೆಯನ್ನು ಆಧರಿಸಿ ಮಾಡಿರುವ ದೇವಾಲಯಗಳೆಂದರೆ ಶೃಂಗೇರಿಯ ದೇವಾಲಯ, ಕೋನಾರ್ಕ್ನ ಸೂರ್ಯ ದೇವಾಲಯ. ಹೀಗೆ ಹೇಳ್ತಾ ಹೋದರೆ ಸಮಯ ಸಾಕಾಗೋದಿಲ್ಲ. ನಮ್ಮ ದೇವಾಲಯಗಳ ವಿಶೇಷತೆಗಳನ್ನು ಇದುವರೆಗೂ ಯಾರಿಂದಲೂ ಯಾವ ಕಾರಣಕ್ಕೆ ಹೀಗೆ ನಡೀತಾ ಇದೆ ಅಂತ ತಿಳಿಸೋದಕ್ಕೆ ಸಾಧ್ಯ ಆಗಿಲ್ಲ. ನಮ್ಮ ಭಾರತದ ದೇವಾಲಯಗಳು ವಿಜ್ಞಾನಕ್ಕೆ ಸವಾಲಾಗಿ ನಿಂತಿವೆ. ಅದರ ನಿಖರ ಕಾರಣ ತಿಳಿಸೋದಕ್ಕೆ ಯಾವ ನಾಸಾ ವಿಜ್ಞಾನಿಗಳಿಂದಲೂ ಇದುವರೆಗೂ ಸಾಧ್ಯ ಆಗಿಲ್ಲ. ಅಂತಹ ದೇವಾಲಯಗಳು ಭಾರತದಲ್ಲಿ ಸಾವಿರಾರಿವೆ. ಅಂತಹ ದೇವಾಲಯಗಳ ಬಗ್ಗೆ ಮಾಡಿರೋ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ಅದನ್ನು ನೀವು ನೋಡಿಲ್ಲ ಅಂದರೆ ನೋಡ್ಬೋದು. ಈಗ ನಾನು ಹೇಳ್ತಾ ಇರೋ ದೇವಾಲಯ ಅಂತಹ ಅಚ್ಚರಿಗಳಲ್ಲೊಂದು. ಈ ದೇವಾಲಯ ಸುಮಾರು 800 ವರ್ಷಗಳಷ್ಟು ಹಳೆಯದು. ಇದನ್ನು ನಮ್ಮ ನಾಡಿನ ಹೆಮ್ಮೆಯ ರಾಜಮನೆತನ ಕಲ್ಯಾಣಿ ಚಾಲುಕ್ಯರು ನಿರ್ಮಿಸಿದ್ದಾರೆ. ಈ ದೇವಾಲಯವೇ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯ. ಇದಿರೋದು ನಮ್ಮ ಕರ್ನಾಟಕದ ರಾಯಚೂರು ಜಿಲ್ಲೆಯ ಗಬ್ಬೂರಿನಲ್ಲಿದೆ. ಗಬ್ಬೂರನ್ನು ರಾಯಚೂರು ಜಿಲ್ಲೆಯ ದೇವಾಲಯಗಳ ಪಟ್ಟಣ ಅಂತ ಕರೆಯಲಾಗುತ್ತೆ. ಇಲ್ಲಿ ಒಟ್ಟು 30 ದೇವಾಲಯಗಳಿವೆ ಮತ್ತು 28 ಶಿಲಾಶಾಸನಗಳಿವೆ. ಪ್ರಾಚೀನ ಕಾಲದಲ್ಲಿ ಗಬ್ಬೂರನ್ನು ಗರ್ಭಪುರ ಮತ್ತು ಗೋಪುರ ಗ್ರಾಮ ಅಂತ ಕರೀತಾ ಇದ್ರು. ಇಲ್ಲಿರುವ ಅನೇಕ ದೇವಾಲಯಗಳನ್ನು ಕಲ್ಯಾಣಿ ಚಾಲುಕ್ಯರ ಆಳ್ವಿಕೆಯಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿ ಹನುಮಾನ್, ಈಶ್ವರ, venkateshwara, ಮಲೆಶಂಕರ, ಬಂಗಾರ ಬಸಪ್ಪ, ಮಹಾನಂದೀಶ್ವರ, ಏಳುಬಾವಿ ಬಸವಣ್ಣ, ಬೂದಿ ಬಸವೇಶ್ವರ ದೇವಾಲಯಗಳಿವೆ. ಇನ್ನೂ ಹಲವಾರು ದೇವಾಲಯಗಳು ಪಾಳ್ಬಿದ್ದಿವೆ. ಇನ್ನು ಇಲ್ಲಿನ ನಿಗೂಢ ರಹಸ್ಯದಂತಿರುವ ಶ್ರೀ ವೆಂಕಟೇಶ್ವರನ ವಿಗ್ರಹ. ದೇವಾಲಯದ ಗರ್ಭಗುಡಿಯಲ್ಲಿ ಶ್ರೀ ವೆಂಕಟೇಶ್ವರನ ಕಪ್ಪು ಕಲ್ಲಿನ ಅಲಂಕೃತ ಕಲ್ಲಿನ ವಿಗ್ರಹವನ್ನು ಕಾಣ್ಬೋದು. ಈ ವಿಗ್ರಹದ ವಿಶೇಷತೆ ಏನಂದರೆ, ಸ್ವಾಮಿಯ ವಿಗ್ರಹಕ್ಕೆ ತಲೆಯ ಮೇಲಿನಿಂದ ಬಿಸಿ ನೀರಿಂದ ಅಭಿಷೇಕ ಮಾಡಿದರೆ ಬಿಸಿ ನೀರು ಮೂರ್ತಿಯ ಪಾದಕ್ಕೆ ಬಂದ ತಕ್ಷಣ ನೀರು ತಣ್ಣಗಾಗುತ್ತೆ. ಅದು ಕ್ಷಣಾರ್ಧದಲ್ಲಿ ಮಾತ್ರ. ವಿಸ್ಮಯ ಏನಂದರೆ, ವಿಗ್ರಹದ ಒಕ್ಕಳಿನಿಂದ ಬಿಸಿ ನೀರಿಂದ ಅಭಿಷೇಕ ಮಾಡಿದರೆ ನೀರು ಬಿಸಿಯಾಗಿಯೇ ಪಾದವನ್ನು ತಲುಪುತ್ತೆ. ಆದರೆ ವಿಗ್ರಹದ ತಲೆಯ ಮೇಲಿನಿಂದ ಬಿಸಿ ನೀರು ಸುರಿದರೆ ಮಾತ್ರ ನೀರು ಕ್ಷಣಾರ್ಧದಲ್ಲಿ ತಣ್ಣಗಾಗುತ್ತೆ. ಈ ಪವಾಡದ ಹಿಂದಿನ ರಹಸ್ಯ ನಂಬಲು ಅಸಾಧ್ಯ. ಆದರೆ ವೆಂಕಟೇಶ್ವರನ ಮಹಿಮೆ ಅದ್ಭುತವಾಗಿದೆ ಅಂತ ಹೇಳೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಈ ದೇವಾಲಯ ಮಂತ್ರಾಲಯದಲ್ಲಿರುವ ಅತ್ಯಂತ ಹಳೆಯ ದೇವಾಲಯ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಪೂಜಿಸ್ತಾ ಇದ್ರು ಅನ್ನೋ ನಂಬಿಕೆ ಇಲ್ಲಿದೆ.
ಅದಕ್ಕೆ ಹೇಳೋದು, ನಮ್ಮ ದೇವಾಲಯಗಳು ಬರೀ ಭಕ್ತಿಯ ಕೇಂದ್ರಗಳಲ್ಲ, ಅವು ವಿಜ್ಞಾನ ಕೇಂದ್ರಗಳು. ಅವುಗಳನ್ನು ಉಳಿಸಿಕೊಂಡು ಹೋಗಬೇಕಷ್ಟೆ. ಸನಾತನ ಧರ್ಮವನ್ನು ನಿಂದಿಸಿ ಮಾತನಾಡುವವರು ಯಾರಾದರೂ ಸರಿ, ಪ್ರಪಂಚದ ಯಾವುದೇ ದೊಡ್ಡ ವಿಜ್ಞಾನಿಗಳನ್ನು ಕರೆತಂದು ನಮ್ಮ ದೇವಾಲಯಗಳಿನ ರಹಸ್ಯವನ್ನು ತಿಳಿಸಿ ಆಮೇಲೆ ಸನಾತನ ಧರ್ಮವನ್ನು ನಿಂದಿಸುವ ಕಾರ್ಯ ಮಾಡಲಿ. ಅದು ಅಸಾಧ್ಯವಾದ ಮಾತು ಬಿಡಿ. ಅವ್ರ ಬಗ್ಗೆ ಮಾತಾಡಿದ್ರೆ ಅವರು ಭಾರತದಲ್ಲಿ ಯಾಕಾದರೂ ಹುಟ್ಟಿದಾರೋ ಅಂತ ನಾಚಿಕೆ ಆಗುತ್ತೆ. ಇದು ಮಂತ್ರಾಲಯದ ಪಕ್ಕದಲ್ಲೇ ಇರೋದ್ರಿಂದ ಮಂತ್ರಾಲಯಕ್ಕೆ ಭೇಟಿ ಕೊಟ್ಟಾಗ ಇಲ್ಲಿನ ವಿಸ್ಮಯದ ಶ್ರೀ venkateshwara ನ ದರ್ಶನ ಮಾಡೋದನ್ನು ಮರಿಬೇಡಿ. ಸರ್ವಂ ಗೋವಿಂದಮಯಂ. ನಮಸ್ಕಾರ.